ಹಕ್ಕರಿಕೆ ಪಲ್ಯ ನಮ್ಮ ಉತ್ತರ ಕರ್ನಾಟಕದ ಆಹಾರ ಪದ್ಧತಿಯಲ್ಲಿ ನಿತ್ಯ ಸೇವಿಸುವ ಒಂದು ಸೊಪ್ಪು. ಇದು ಬೀಜ ಬಿತ್ತನೆ ಮಾಡ್ದೇ ಗಾಳಿಯ ಮೂಲಕ ಬೀಜ ಪ್ರಸಾರವಾಗಿ ಬರುವ ಒಂದು ಸೊಪ್ಪು. ಹಕ್ಕರಿಕೆ ಪಲ್ಯ ನಮ್ಮ ಕಡೆ ಬುತ್ತಿ ಕಟ್ಕೊಂಡು ಹೊಲಕ್ಕೋಗಿ ಕೆಲಸ ಮಾಡಿ ಇನ್ನೇನು ಬುತ್ತಿ ಬಿಚ್ಚಿ ರೊಟ್ಟಿ ಒಟ್ಟಿಗೆ ಅಲ್ಲೇ ನೆಲದಲ್ಲಿ ಹರಡಿದ ಪಲ್ಯನ ನಾವು ಕಿತ್ಕೊಂಡು ತಿಂತೀವಿ. ಹಕ್ಕರಿಕೆ ಪಲ್ಯದಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಇವೆ. ಇದು ಮೂತ್ರಪಿಂಡಗಳಲ್ಲಿ ಹರಳು ಉಂಟಾಗೋದನ್ನು ತಡೆಯುತ್ತೆ, ಆಯಾಸ ದೂರವಾಗುತ್ತೆ, ನಮ್ಮ ದೇಹಕ್ಕೆ ಬಲವನ್ನು ಕೂಡ ನೀಡುತ್ತೆ, ತೂಕ ಕಡಿಮೆ ಮಾಡಿ ಚರ್ಮ ರೋಗಕ್ಕೆ ಒಳ್ಳೆಯ ಮನೆಮದ್ದು. ಬಾಣಂತಿಯರು ಹಸುಗೂಸಿನ ಹಾಲು ಕುಡಿಸುವಾಗ ಈ ಸೊಪ್ಪನ್ನು ತಿಂದರೆ ಮಕ್ಕಳಿಗೆ ಸಿಗಬೇಕಾದ ಪೋಷಕಾಂಶಗಳೆಲ್ಲ ಸಿಗುತ್ತೆ. ಇದು ಮೂಳೆಗಳ ಸವೆತವನ್ನು ತಡೆಗಟ್ಟುತ್ತೆ, ಹಾಗೆಯೇ ಶುಗರ್, BP, ರಕ್ತವನ್ನು ಕೂಡ ಶುದ್ಧಿ ಮಾಡುತ್ತೆ. ಈ ಸೊಪ್ಪನ್ನು ದಿನಾಲೂ ಸೇವಿಸೋದ್ರಿಂದ ತುಂಬಾ ಔಷಧೀಯ ಗುಣಗಳಿವೆ. ನಮ್ಮ ದೇಹಕ್ಕೆ ಸಾಕಷ್ಟು ಪೋಷಕಾಂಶಗಳು ಹಾಗೆ.